ರಿನ್ಯೂವಲ್ ಕೊಡಬೇಕೆಲ್ಲಾರು ಕೊಡಿ.
ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ.
ಪೂಜ್ಯ ಶ್ರೀಗಳ ಪಾದಾರಗಳಲ್ಲಿ ಭಕ್ತಿಪೂರ್ವಕ ನಮನವನ್ನು ಅರ್ಪಿಸಿ, ಇದೇ ತಿಂಗಳು 21ನೇ ತಾರೀಕು ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕದ ಚುನಾವಣೆಯಲ್ಲಿ ನಮ್ಮ ಟೀಮಿನಿಂದ ನಿಂತು 6 ಜನ ಜಯಶೀಲರಾಗಿದ್ದಾರೆ. ಹಾಗೂ ವೀರಶೈವ ಮಹಾಸಭೆಯ ಎಲ್ಲ ನಿಂತಿದ್ದಂಥ ಅಭ್ಯರ್ಥಿಗಳು ಪೂಜ್ಯರ ಒಂದು ಆಶೀರ್ವಾದ ಪಡೆಯೋಕ್ಕೋಸ್ಕರ ಶ್ರೀಮಠಕ್ಕೆ ಬಂದಿದ್ದೇವೆ. ಪೂಜ್ಯರ ಆಶೀರ್ವಾದ ತಗೊಂಡು ಮುಂದೆ ವೀರಶೈವ ಮಹಾಸಭೆಯ ಸಮಾಜದ ಕೆಲಸ ಏನಿದೆ ಅಂತ ನಮ್ಮ ಎಲ್ಲ ಗೆದ್ದಿರೋರು, ನಮ್ಮ ಸೋತಿರೋರು ಎಲ್ಲರೂ ಸೇರಿ ಒಗ್ಗಟ್ಟಿಂದ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೇವೆ. ಪೂಜ್ಯರ ಆಶೀರ್ವಾದ ಪಡೆಯೋಕ್ಕೆ ಶ್ರೀಮಠಕ್ಕೆ ದಯಮಾಡಿಸಿ. ಅದಕ್ಕೆ ಜನರೇ ಒಂದು ತೀರ್ಪು ಕೊಟ್ಟಿದ್ದಾರೆ. ಜನರ ಭಾವನೆಯಲ್ಲಿ ಏನಿದೆ ಅಂತ ಆಲ್ರೆಡಿ ನೀವು ತಿಳ್ಕೊಂಡು ಹೇಳ್ತಾ ಇದ್ದೀರಾ. ನಾನು ಒಬ್ಬ ಅಭ್ಯರ್ಥಿಯಾಗಿ ಆ ವಿಷಯದ ಬಗ್ಗೆ ಹೆಚ್ಚು ಮಾತನಾಡೋದು ಸರಿ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅದರಿಂದ ನೀವೇ ಮತದಾರರನ್ನ ಕೇಳ್ಕೊಂಡ್ರೆ ಭಾರಿ ಒಳ್ಳೆಯದು ಅಂತೇಳಿ ಅನಿಸ್ತದೆ. ಚುನಾವಣೆ ಅಧಿಕಾರಿಗಳು ಚುನಾವಣೆನ ಯಾವ ಪ್ರಮಾಣದಲ್ಲಿ ಚುನಾವಣೆ ಮಾಡಬೇಕು ಆ ಪ್ರಮಾಣದಲ್ಲಿ ಮಾಡಿದ್ದಾರೆ. ನಮ್ಮಲ್ಲಿ ಇದ್ದಂಥ ಒಂದು ಸಣ್ಣ ಪುಟ್ಟ ಗೊಂದಲಗಳಿಂದ ಸ್ವಲ್ಪ ವ್ಯತ್ಯಾಸ ಆಗಿದೆ. ಅದ್ರ ಬಗ್ಗೆ ಈಗಾಗಲೇ ನಿಮ್ಗೆ ಏನು ಅಂತ ತಿಳಿದಿದೆ. ಚುನಾವಣೆ ಅಧಿಕಾರಿಗಳು ಚುನಾವಣೆನ ಅವರ ಪ್ರಾಮಾಣಿಕತೆವಾಗಿ ಯಾವ ರೀತಿ ಚುನಾವಣೆ ಮಾಡಬೇಕು ಆ ರೀತಿ ಮಾಡಿದ್ದಾರೆ. ಜನರು ಚುನಾವಣೆ ನಡೆದಕ್ಕೆ ಯಾರಿಗೆ ಮತ ಕೊಡಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಜನರ ಮತಗಳಿಂದ ನಮ್ಮ ಸಮಾಜದ ಮತಬಾಂಧವರು ಮತವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಒಪ್ಕೊಂಡಿದ್ದೇವೆ. ಆದ್ದರಿಂದ ಮುಂದೆ ಒಗ್ಗಟ್ಟಾಗಿ ಎಲ್ಲರೂ ಒಮ್ಮತವಾಗಿ ಸಮಾಜದ ಕೆಲಸವನ್ನು ಮಾಡ್ತಾರೆ. ಶ್ರೀಗಳ ಆಶೀರ್ವಾದ ಯಾವಾಗಲೂ ಇರಬೇಕು. ನಮ್ಗೆ ಯಾವಾಗಲೂ ಶ್ರೀಗಳೇ ಒಂದು ಆಶೀರ್ವಾದ.
ಕವರ್ ಮಾಡ್ತೀವಿ ಸರ್.
ಪೂಜ್ಯರ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತಾ, ಕಳೆದ ತಿಂಗಳು ಏನು ವೀರಶೈವ ಮಹಾಸಭಾದ ಚುನಾವಣೆ ನಡೀತು. ನಾವೆಲ್ಲರೂ ಶಿವಮೂರ್ತಿ ಅಣ್ಣವರ ಟೀಮಿಂದ ಸ್ಪರ್ಧೆ ಮಾಡಿದ್ವಿ. ಆ ಟೀಮ್ನಲ್ಲಿ 5 ಜನ ಪುರುಷ ಅಭ್ಯರ್ಥಿಗಳು ಹಾಗೂ ನಾನೊಬ್ಬಳು ಮಹಿಳಾ ಅಭ್ಯರ್ಥಿಯಾಗಿ 6 ಜನ ನಾವು ಗೆಲುವನ್ನು ಸಾಧಿಸ್ತೀವಿ. ಅದೇ ನಿಟ್ಟಿನಲ್ಲಿ ಇವತ್ತು ಪೂಜ್ಯರ ಒಂದು ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ ಈ ಮಟ್ಟಕ್ಕೆ ಬಂದಿದ್ದೇವೆ. ಪೂಜ್ಯರ ಆಶೀರ್ವಾದ ಎಲ್ಲ ಗ್ರಾಮದಲ್ಲೂ ನಮಗೆ ಬೇಕೇ ಬೇಕು. ಆ ದೃಷ್ಟಿಯಿಂದ ಇವತ್ತು ಬಂದಿದ್ದೇವೆ.